Hello guys, welcome to our YouTube channel. So ಇದೀಗ ತಾನೇ ಮತ್ತೊಂದು ಹೊಸ ಪ್ರೊಫೈಲ್ ಬಂದಿರುವಂಥದ್ದು. ಪ್ರೊಫೈಲ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ, ಹಾಗಾಗಿ ಎಲ್ಲಿಯೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಸೊ ಇವರ ಹೆಸರು ರಾಧಿಕಾ ಶೆಟ್ಟಿ ಅಂತೇಳಿ, ಊರು ಧಾರವಾಡ ಭಾಗದವರು, ವಯಸ್ಸು ಮೂವತ್ತೆರಡು ವರ್ಷ ಕಂಪ್ಲೀಟ್ ಆಗಿದೆ ಅಂತೇಳಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸಮಸ್ಯೆ ಗಂಡನ ಮಧ್ಯೆ ಹೊಂದಾಣಿಕೆ ಆಗದೆ ಸದ್ಯಕ್ಕೆ ಡೈವರ್ಸ್ ತೆಗೆದುಕೊಂಡು ಮನೆಯಲ್ಲೇ ಇದ್ದೇನೆ ಅಂತೇಳಿ ಇನ್ಫಾರ್ಮೇಷನ್ ಕೊಟ್ಟಿರೋದು. ಕೆಲಸ ಪ್ರೈವೇಟ್ ಕಂಪನಿಯಲ್ಲಿ ಕೆಲಸವನ್ನು ಮಾಡುತ್ತಿದ್ದೇನೆ, ಪ್ರತಿ ತಿಂಗಳಿಗೆ ಮೂವತ್ತು ಸಾವಿರ ಸಂಬಳ ಕೂಡ ಸಿಗುತ್ತೆ ಅಂತೇಳಿ ಇದಿಷ್ಟು ಇವರಿಗೆ ಸಂಬಂಧಿಸಿದ ಬಯೋಡೇಟಾವನ್ನು ಶೇರ್ ಮಾಡ್ಕೊಂಡಿರೋದು. ಹಾಗೆ ಫ್ರೆಂಡ್ಸ್, ತಾಯಿಯ ಎದೆ ಹಾಲಿನ ಮಹತ್ವದ ಬಗ್ಗೆಯೂ ಕೂಡ ಕೆಲವೊಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅದರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಕೊನೆಯಲ್ಲಿ ನೋಡ್ತಾ ಹೋಗೋಣ, ಹಾಗಾಗಿ ಎಲ್ಲಿಯೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇದರ ಜೊತೆಗೆ ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇರ್ಬೋದು, ಎರಡನೇ ಸಂಬಂಧ ಬೆಳೆಸಿದರೆ ತೂತು ಸಿಗುತ್ತೆ ಅಂತೇಳಿ ಕೆಲವೊಂದು ಮಾಹಿತಿಯನ್ನು ಸಹಿತ ಕೊಟ್ಟಿದ್ದಾರೆ. ಮೊದಲನೇದು ಡೈವರ್ಸ್ ಆಗಿ ಮೂರು ತಿಂಗಳಾಗಿದೆ, ಆದರೆ ಯಾರಿಗೂ ಕೂಡ ಕೊಟ್ಟಿಲ್ಲ, ಹಾಗಾಗಿ ಟೈಟಾಗಿ ಮೇಂಟೈನ್ ಮಾಡಿದ್ದೇನೆ ಅಂತೇಳಿ ತಿಳಿಸಿರೋದು. ಅಂದರೆ ತೂತನ್ನು ತುಂಬಾ ಟೈಟಾಗಿ ಮೇಂಟೈನ್ ಮಾಡಿದ್ದೇನೆ ಅಂತೇಳಿ ತಿಳಿಸಿದ್ದಾರೆ. ತೂತಿನ ಪಕಳೆ ಇನ್ನೂ ಕೂಡ ಲೂಸ್ ಆಗಿಲ್ಲ, ಕಾರಣ ಗಂಡನಿಗೆ ಸರಿಯಾಗಿ ದಾಂಪತ್ಯ ಸುಖಾನೇ ಕೊಟ್ಟಿಲ್ಲ ಅಂತೇಳಿ ತಿಳಿಸಿದ್ದಾರೆ. ಸೊ ತೂತು ತುಂಬಾ ಎದ್ದೇಳುತ್ತೆ, ಬಂದು ಸುಖವನ್ನು ಕೊಡೋರು ಬೇಕು ಅಂತೇಳಿ ಇದಿಷ್ಟು ಎರಡನೇ ಸಂಬಂಧವನ್ನು ಬೆಳೆಸಿದರೆ ತೂತು ಸಿಗುತ್ತೆ ಅಂತೇಳಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೊ ನೋಡಿ, ಯಾರಿಗಾದರೂ ಇಂಟ್ರೆಸ್ಟ್ ಇತ್ತು ಅಂದರೆ ಮಾತ್ರ ಸಂಬಂಧವನ್ನು ಬೆಳೆಸಿ ಸುಖವನ್ನು ಅನುಭವಿಸಬಹುದು. ಹಾಗೆ ಫ್ರೆಂಡ್ಸ್, ದಪ್ಪ ಐದು ಇಂಚಿನ ಗೂಟದ ಸೈಜ್ ಇರಬೇಕು ಅಂತೇಳಿ ಇವರಿಗೆ ಬೇಕಾಗಿರುವ ಗಂಡಿನ ಗುಣಗಳ ಬಗ್ಗೆಯೂ ಕೂಡ ಇವರೇ ಖುದ್ದಾಗಿ ಕೊಟ್ಟಿದ್ದಾರೆ. ಮೊದಲನೇದು ತೂತಿನ ಸೈಜು ನಾಲ್ಕು ಇಂಚು ಇದೆ, ಹಾಗಾಗಿ ಐದು ಇಂಚಿನ ಗೂಟ ಬೇಕು ಅಂತೇಳಿ ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇರೋದು. ಎರಡನೇದು ಪಕಳೆ ಲೂಸ್ ಇದೆ, ಚೆನ್ನಾಗಿ ದಂಗಿ ಸುಖವನ್ನು ಕೊಡಬೇಕು. ಮೂರನೇದು ರಾತ್ರಿ ಅವಕಾಶ ಸಿಗೋದಿಲ್ಲ, ಕೇವಲ ಹಗಲು ಮಾತ್ರ ಕೊಡುತ್ತೇನೆ ಅಂತೇಳಿ ತಿಳಿಸಿದ್ದಾರೆ. ನಾಲ್ಕನೇದು ಎರಡನೇ ಸಂಬಂಧ ಕೇವಲ ಚೂಲು ತೀರಿಸಲು ಇರಬೇಕು, ಮದುವೆ ಅದು ಇದು ಏನೂ ಕೂಡ ಇರೋದಿಲ್ಲ, ಅದು ಒಂದು ತಿಳಿದಿರಬೇಕು. ಇನ್ನು ಐದನೇದು ಸುಖ ಕೊಟ್ಟರೆ ಹಣ ಕೇಳಿ ಕೊಡುತ್ತೇನೆ, ಆದರೆ ಬಾಳು ಮಾತ್ರ ಕೇಳಬೇಡಿ ಅಂತೇಳಿ ಇದಿಷ್ಟು ದಪ್ಪ ಐದು ಇಂಚಿನ ಗೂಟದ ಸೈಜ್ ಇರಬೇಕು ಅಂತೇಳಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಕೊನೆಯದಾಗಿ ತಾಯಿಯ ಎದೆ ಹಾಲಿನ ಮಹತ್ವದ ಬಗ್ಗೆನೂ ಕೂಡ ಮಾಹಿತಿಯನ್ನು ಕೊಟ್ಟಿರೋದು. ಮೊದಲನೇದು ಆಹಾರ ಪದಾರ್ಥಗಳು. ಎದೆ ಹಾಲು ಬಾಳು ಸುಳ್ಳು, ಪ್ರೋಟೀನ್ಸು ಮತ್ತು ವಿಟಮಿನ್ಸ್ ಸೇರಿದಂತೆ ಎಲ್ಲ ಪೋಷಕಾಂಶಗಳನ್ನು ಒಳಗೊಂಡಿರುತ್ತೆ. ಎರಡನೇದು ಇಮ್ಯುನಿಟಿ ಅಥವಾ ರೋಗ ನಿರೋಧಕ ಶಕ್ತಿ ಇರುತ್ತೆ. ಅಂದರೆ ತಾಯಿಯ ಎದೆ ಹಾಲು ಶಿಶುವಿನ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತೆ, ಹಾಗಾಗಿ ಶಿಶುವಿಗೆ ಎದೆ ಹಾಲು ಅತಿ ಮುಖ್ಯ ಅಂತೇಳಿ ಹೇಳುತ್ತಾರೆ ಅಂತೇಳಿ ಮಾಹಿತಿಯನ್ನು ಕೊಟ್ಟಿರೋದು. ಮೂರನೇದು ತೂಕ ನಿಯಂತ್ರಣ ಮಾಡ್ಬೋದು. ನಾಲ್ಕನೇದು ಎದೆ ಹಾಲಿನ ಹೀರುವಿಕೆ ಆ ತಾಯಿಗೆ ತುಂಬಾ ಮುಖ್ಯ ಅಂತೇಳಿ ತಿಳಿಸಿದ್ದಾರೆ. ಐದನೇದು ಮನೋವೈಕಲ್ಯ ಇರೋದಿಲ್ಲ. ಆರನೇದು ಆರ್ಥಿಕವಾಗಿ ತುಂಬಾ ಚೆನ್ನಾಗಿ ಬೆಳಿಬೋದು. ಏಳನೇದು ಅಹಿತಕರ ಪದಾರ್ಥಗಳನ್ನು ಅವಾಯ್ಡ್ ಮಾಡ್ಬೋದು. ಎಂಟನೇದು ಅರ್ಜೆಂಟು ಡೈಜೆಷನ್ ಆಗುತ್ತೆ ಅಂತೇಳಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೊ ಇದಿಷ್ಟು ಕೂಡ ತಾಯಿಯ ಹಾಲಿನ ಒಂದು ಮಹತ್ವದ ಬಗ್ಗೆ ಮಾಹಿತಿಯನ್ನು ಕೊಟ್ಟಿರೋದು. ಇಷ್ಟ ಆಗಿತ್ತು ಅಂದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ಇವರ ಕಾಂಟ್ಯಾಕ್ಟ್ ಡೀಟೇಲ್ಸ್ ಬೇಕಾಗಿತ್ತು ಅಂದರೆ ನಮ್ಮ ಚಾನಲ್ಗೆ ಜಾಯಿನ್ ಮಾಡ್ಕೊಳ್ಳಿ. ಜಾಯಿನ್ ಮಾಡ್ಕೊಳ್ಳೋದ್ರಿಂದ ಇವರ ಒಂದು ಮೊಬೈಲ್ ನಂಬರ್ ಸಿಗುತ್ತೆ, ಕಾಲ್ ಮಾಡಿ ನಿಮ್ಮ ನಿರ್ಧಾರವನ್ನು ನೇರವಾಗಿ ತಿಳಿಸಬಹುದು.